ನೀನು ನಿನ್ನ ಕೈಲಾಡೋ ಬೊಂಬೆ ನಾನಯ್ಯ, ನಾನಯ್ಯ ಬೊಂಬೆ ನಾನಯ್ಯ. ತಾನೋ ತಂದಾನ ತಾನೋ ತಾನೋ ತಂದಾನ ತಾನೋ ತಾನೋ ತಂದಾನ ತಾನೋ ತಾನೋ.
ಸಾಕ್ ನಿಲ್ಸಮ್ಮ. ಕರೆಂಟ್ ಬಿಲ್ಲರ್ ನಿಮ್ಮಪ್ಪ ಕಟ್ತಾನ?
ನೀವೆಷ್ಟ್ ಕಂಜೂಸ್ರಿ, ಬಿಂದಾಸಾಗಿ ಎಂಟ್ರಿ ಕೊಡೋಣ ಅಂತ ಇದ್ರೆ ಸಾಂಗ್ ನ ಅರ್ಧಕ್ಕೆ ನಿಲ್ಸ್ಬಿಟ್ರಲ್ರಿ.
ನಾನ್ ಕಂಜೂಸ್ ಆಗಿದ್ಕನೆ ನಿನ್ ಜೊತೆ ಸಂಸಾರ ಮಾಡ್ತಾ ಇರೋದು, ಇಲ್ಲ ಅಂದ್ರೆ ಮನೆನ ಗುಡ್ಸಿ ಗುಂಡಾಂತರ ಮಾಡ್ಬಿಡ್ತಾ ಇದ್ದೆ.
ನಮಸ್ಕಾರ ಸರ್.
ನಮಸ್ಕಾರ.
ನಾಳೆ ನಮ್ಮ ಮನೆ ಗೃಹ ಪ್ರವೇಶ ಇದೆ, ಸತಿಪತಿ ಇಬ್ರು ಮಿಸ್ ಮಾಡದೆ ಬರ್ಬೇಕು.
ಸಂಸಾರ ಇಡೀ ಕರ್ಕೊಂಡ್ ಬರ್ತೀನಿ.
ಸರಿ, ಕರ್ಕೊಂಬನ್ನಿ. ತಗೊಳ್ಳಿ, ನಾನೇನ್ ಬರ್ತೀನಿ.
ರೀ, ನಿಮ್ಗೊಂದ್ ವಿಷಯ ಗೊತ್ತಾ?
ಗೊತ್ತಿಲ್ಲ.
ಪಕ್ಕದ ಮನೆ ಕಲಾವತಿ ಅವಳ ಗಂಡ ಸಂತೋಷನ್ ಕೈನ ಮುರ್ದ್ ಬಿಟ್ಲಂತೆ ಕಣ್ರಿ.
ಯಾಕಂತೆ?
ಅವಳು ಬುಕ್ ಓದ್ತಾ ಇರ್ಬೇಕಿದ್ರೆ ಗಂಡ ಬಂದು ಡಿಸ್ಟರ್ಬ್ ಮಾಡ್ತಿದ್ದಂತೆ, ಅದಕ್ಕೆ.
ನೀನ್ ಅವಳ ಸವಾಸ ಮಾಡಿಲ್ಲ ತಾನೆ? ಮಾಡಕ್ ಹೋಗ್ಬೇಡ, ಹಾಳಾಗೋಗ್ತೀಯ. Nonsense, go inside.
ಓ ಹೋ ಹೋ ಹೋ, ನಮಸ್ಕಾರ. ಎಲ್ರು ಬಂದ್ಬಿಟ್ಟಿದ್ದೀರಾ? ಹೊಟ್ಟೆ ತುಂಬಾ ಊಟ ಮಾಡ್ಕೊಂಡು ಹೋಗಿ.
ಗಣಪ ಸರ್ ನಮಸ್ಕಾರ.
ಓ ಮಂಜು ಸರ್, ನೀವು ಬಂದಿದ್ದು ನಂಗೆ ತುಂಬಾ ಸಂತೋಷ ಆಯ್ತು.
ಹಾ, ಮನೆನ ತುಂಬಾ ಚೆನ್ನಾಗ್ ಕಟ್ಸಿದ್ದೀರಾ.
ಹೌದು, ತುಂಬಾ ಇಷ್ಟಪಟ್ಟು ಕಟ್ಟಿರೋ ಮನೆ ಚೆನ್ನಾಗಿಲ್ದೇ ಇರುತ್ತೆ ಹೇಳಿ.
ಮತ್ ಮನೆಯಲ್ಲಿ ಕಾಣಿಸ್ತಾನೆ ಇಲ್ಲ.
ನೀವು ತುಂಬಾ ಕಾಮಿಡಿ ಮಾಡ್ತೀರಪ್ಪ, ಕಾಮಿಡಿ. ಇದೇ ಮನೆ, ಬನ್ನಿ ಊಟ ಮಾಡೋಣ.
ನಡೀರಿ. ಗಣಪ ಸರ್, ಊಟ ಮಾತ್ರ ಸಾಕತ್ತಾಗಿತ್ತು.
ಆ ಹಾ, thank you.
ಹಾ ಹಾ ಲೇ ಮಂಜುನಾಥ, ಐನೂರು ರೂಪಾಯಿ ಅಂತ ಹೇಳೋ.
ಹಾ
ಮಂಜುನಾಥ ಐನೂರು ರೂಪಾಯಿಗಳು. ರೀ, ನೀವ್ ಇಷ್ಟ್ ಕಂಜೂಸ್ ಆಗ್ಬಿಟ್ಟು ಐದ್ನೂರು ರೂಪಾಯಿ ಮೂವಿ ಓದಿಸ್ಬಿಟ್ರಲ್ಲ, ನಿಮ್ಗ್ ರಾತ್ರಿ ನಿದ್ದೆ ಬರುತ್ತೇನ್ರಿ?
ಲೇ, ನನ್ನ ದಡ್ಡ ಅನ್ಕೊಂಡಿದ್ದೀನಿ, ತಗಡ ಫಿಂಡಿಯ. ಕಮಾನ್. ಹಾ ಗಣಪ ಸರ್, ನಾವಿನ್ ಬರ್ತೀವಿ.
ಹಾ ಸರಿ.
ಅಯ್ಯಯ್ಯಯ್ಯೋ, ಮರ್ತೆ ಹೋಗಿತ್ತು, ನಾಳೆ ನಮ್ಮನೆ ಗೃಹ ಪ್ರವೇಶ.
ರೀ, ನಮ್ಮನೆ ಗೃಹ ಪ್ರವೇಶ ಆಗೋಗಿದಿಲ್ರಿ?
ನೀವ್ ಖಂಡಿತ ಬರ್ಲೇಬೇಕು.
ಖಂಡಿತ ಬರ್ತೀನಿ.
ಹಾ, ಐನೂರು ರೂಪಾಯಿ ಬರ್ಸಿದೀನಿ, ಬರ್ಬೇಕು ನಾಳೆ ಹನ್ನೊಂದು ಗಂಟೆಗೆ ಬರ್ಲೇಬೇಕು.
ಹಾ ಖಂಡಿತ ಬರ್ತೀನಿ, ಬರ್ತೀನಿ, ಬರ್ತೀನಿ. ನಾಳೆ ಅವನ್ ಮನೆ ಗೃಹ ಪ್ರವೇಶಕ್ಕೆ ಹೋಗ್ಬೇಕು, ಇಲ್ಲಾಂದ್ರೆ ಕಾಟ ಕೊಟ್ಬಿಡ್ತಾನೆ. ಯಪ್ಪ.
ಲೇ ಗಣಪ ಬಂದ?
ಇಲ್ಲ ರೀ.
ಹಾ, ಗಣಪ ಬಂದಿಲ್ವಾ? ಲೇ ಗಣಪ ಗಣಪ ಬಾರ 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 ಬಾರ.
ರೀ, ಮನೆಗೆ ಅಪ್ಪ ಅಮ್ಮ ಬಂದಿದ್ದಾರೆ.
ಲೇ ನಿಮ್ಮ ಅಪ್ಪ ಬೆಂಕಿ ಬೀಳಿ, ನನಗೆ ಗಣಪ ಬೇಕು. ಗಣಪ ಅವನ ಎದೆ ಮೇಲೆ ಐನೂರು ರೂಪಾಯಿ ಹಾಕಿದ್ದೇನೆ.
ಆ ಮಂಜು ಅವರೇ,
ಗಣಪ ಗಣಪ ಅವರು ಬರ್ಬೇಕು.
ಆ ಆ
ನಾ ಹೇಳಿರ್ಲಿಲ್ವೇನೆ ಗಣಪ ಅವ್ರು ಬರ್ತಾರೆ ಅಂತ? ಹಾ ಹ್ಞೂ, ಇದೆ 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 ಇದೆ.
ಆ ಇದೇನಾ ನಿಮ್ ಹೊಸ ಮನೆ? ಆ
ಆ ಇದೆ ಬಾತ್ರೂಮು, ಇದೆ ಕಿಚನ್ನು, ಇಲ್ಲ ಮೂಯಿ ಬರ್ತದು.
ಆ ಅದ್ ಸರಿ, ಹಾಲಲ್ಲಿ
ಸರ್ ಇದೆ ಸರ್ ಹಾಲು, ಇದೆ ಬಾತ್ರೂಮು, ಇದೆ ಕಿಚನ್, ಮೈ ಇಲ್ಲೇ ಬರ್ತದು.
ಮೊದ್ಲು ಊಟ ಮಾಡ್ಕೊಂಬಂದ್ಬಿಡ್ತೀನಿ.
Sir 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 ಏನು ವರ್ಕೌಟ್ ಆಗ್ತಾ ಇಲ್ವಲ್ಲ ಲೇ, ವರ್ಕೌಟ್ ಆಗ್ತಾ ಇಲ್ವಲ್ಲೇ?
ಆಗತ್ತೆ ಬಿಡ್ರಿ.
ಅಪ್ಪ ಆ, ಊಟ ಚೆನ್ನಾಗಿತ್ತಾ?
ಸೂಪರ್ ಆಗಿತ್ತು.
ಒರ್ಸ್ಕೊಳ್ಳಿ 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 ಒರ್ಸ್ಕೊಳ್ಳಿ.
ಹಾ, ಒರ್ಸ್ಕೊಂಡೆ ಒರ್ಸ್ಕೊಂಡೆ.
ಹಾ ನೋಡಿ, ಅಲ್ಲಿ ಐಸ್ ಕ್ರೀಮು, ಅಲ್ಲಿ ಬೀಡ, ಮುಯ್ಯಿ ಇಲ್ಲೇ ಬರ್ತದು.
ಓ ಹಾ, ಬರ್ಕೊಳ್ಳಿ ಬರ್ಕೊಳ್ಳಿ.
ಬರ್ಕೊಳ ಬರ್ಕೊಳ.
ಅಲ್ಲ ಏನು? ಓ ಮೈ ಗಾಡ್, ಹೌದಾ? ಹಂಗಾಗತ್ತಾ? ನಾನು ಈಗಲೇ ಬಂದ್ಬಿಡ್ತೀನಿ.
ರೀ ಯಾಕ್ರಿ ಒಳ್ಳೆ ಸುಪ್ರಜಾಳ ತರ ಅಳ್ತಿದ್ದೀರಾ?
ಲೇ, ನಾನ್ ಮಾತ್ರ ಅವನ್ ಮನೆಗೆ ಹೋಗಿ ಐನೂರು ರೂಪಾಯಿ ಮುಯ್ಯಿ ಬರ್ದೆ, ಆದ್ರೆ ಅವನ್ ಮಾತ್ರ ಬರ್ಲಿಲ್ವಲ್ಲೇ. ನಾನು ಐನೂರು ರೂಪಾಯಿ ಮುಯ್ಯಿ.
ರೀ ಈಗ ಜುಜುಬಿ ಐದ್ನೂರು ರೂಪಾಯಿಗೋಸ್ಕರ ಇನ್ನೊಂದ್ ಫಂಕ್ಷನ್ ಮಾಡ್ತೀರೇನು?
ಏನಂದೆ ಏನಂದೆ?
ಇನ್ನೊಂದ್ ಫಂಕ್ಷನ್ ಮಾಡ್ತೀರೇನು? ಇನ್ನೊಂದ್ ಫಂಕ್ಷನ್ ಮಾಡ್ತೀರೇನು?
ಎಸ್, ನನ್ ಮಗನ್ ಬರ್ತಡೆ ಮಾಡ್ತೀನಿ.
ರೀ ನಮಗ್ ಮಗುನೇ ಇಲ್ವಲ್ರಿ?
ದತ್ತು ತಗೊಳ್ಳೋಣ, ನಮ್ಗೆ ಮಗು ಮುಖ್ಯ ಅಲ್ಲ, ಮುಯ್ಯಿ ಮುಖ್ಯ. Hello Ganapa sir.
Hello, ಹೇಳಿ ಮಂಜು ಸರ್.
ಸರ್, ನಾಳೆ ನಮ್ಮ ಮಗನ ಹುಟ್ಟಿದಬ್ಬ, ನೀವು ಬರ್ಲೇಬೇಕು.
ಸ್ವಲ್ಪ ಕೆಲ್ಸ ಇದೆ, ಬರಕ್ಕಾಗೋದಿಲ್ಲ.
ಅಯ್ಯಯ್ಯೋ, ಬರಕ್ಕಾಗಲ್ಲ ಅಂತನಲ್ಲಪ್ಪ, ಈಗ ಏನ್ ಮಾಡೋದಿರ್ಬಿಡ್ದು. ಹಾ ಸರ್, ನಿಮ್ಗೋಸ್ಕರ ಅಂತ ಐಸ್ ಕೇಕ್ ತರಿಸ್ತಿದ್ದೀನಿ ಸರ್.
ಏನು ಐಸ್ ಕೇಕ? ಹಂಗಾರೆ ಖಂಡಿತ ಬರ್ತೀನಿ.
ಹಾ ಬನ್ನಿ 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 ಸರ್. ಲೇ ಗಣಪ ಬರಕ್ ಒಪ್ಕೊಂಬಿಟ್ಟ ಕಡೆ ಬೀರುಲಿ ಕಾಸಿಟ್ಟಿದ್ದೀನಿ, ಅದನ್ನ ತಗೊಂಡು ಏನ್ ಬೇಕದ ತಗೊಂಡ್ ಬಂದ್ಬಿಡು ಆಯ್ತಾ? ನಡಿ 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 ನಡಿ. ಲೇ ಮಗು ರೆಡಿಯೇನೆ?
ಹೂರಿ
ಕರ್ಕ ಬಾರೆ. ಲೇ ಮಗು ಎಲ್ಲೇ?
ಎಲ್ಲಾರ ಎಂಟ್ರಿಗೂ ಸಾಂಗ್ ಇರುತ್ತೆ, ನಮ್ಮಗು ಎಂಟ್ರಿಗೆ ಸಾಂಗ್ ಬೇಡವಾ? ನೋಡಿ ಅಲ್ಲಿ.
ವಿಠಲ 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 ಪಾಂಡುರಂಗ ಜಯ ಹರಿ ವಿಠಲ ಪಾಂಡುರಂಗ. ವಿಠಲ ವಿಠಲ ಪಾಂಡುರಂಗ ಜಯ ಹರಿ ವಿಠಲ ಪಾಂಡುರಂಗ. ವಿಠಲ ವಿಠಲ ಜಯ ಜಯ ವಿಠಲ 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 ಜಯ ಜಯ ವಿಠಲ.
ಅಲ್ಲಿ ಬಂಗಾರ ಎಷ್ಟು ಕ್ಯೂಟ್ ಆಗಿದೆ.
ಮಂಜು ಸರ್, ನಿಮ್ ಮಗುನಾ?
ಹಾ ಹಾ ನಮ್ದೆ ನಮ್ದೆ ನಮ್ದೆ.
ಹ್ಯಾಪಿ ಬರ್ಡೇ ಪುಟ್ಟ.
ಹಾ ಬನ್ನಿ sir.
Manju sir, ice cake super ಆಗಿತ್ತು. ಮಂಜು ಅವ್ರೆ ಬರ್ಕೊಳ್ಳಿ ಬರ್ಕೊಳ್ಳಿ ಬರ್ಕೊಳ್ಳಿ.
ಬಾರಲ್ಲ, ಹೇಳಿ ಸರ್ ಹೇಳಿ ಸರ್ ಹೇಳಿ.
ಹಲೋ, ಏನು? ಓ ಮೈ ಗಾಡ್,
Ganapa sir, Ganapa sir, Ganapa Ganapa, ಲೇ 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 ಬಾರಲ್ಲ ಬಾರ ಬಾರಲ್ಲ, ಐನೂರು ರೂಪಾಯಿ ಮುಯ್ಯಿ ಬರ್ಸಿ ಸರ್. ಲೇ ಬರ್ಕೊಳ್ಳ ಬರ್ಕೊಳ್ಳ ಬರ್ಕೊಳ್ಳ. ಗಣಪ ಗಣಪ, ಲೇ ಗಣಪ ಎದ್ದೇಳು, ನೀ ಬಿದ್ದು ಹದಿನೈದು ದಿನ ಆಯ್ತು ಕಣೋ, ಎದ್ದೇಳು ಎದ್ದೇಳು, ಐನೂರು ರೂಪಾಯಿ ಮುಯ್ಯಿ ಬರ್ಸು.
ರೀ, ನೀವ್ ಇವನ್ ಸೇವೆನ ಮಾಡ್ಕೊಂಡಿದ್ರೆ ನನ್ ಗತಿ ಏನ್ರಿ, ನನ್ ಮಗು ಗತಿ ಏನ್ರಿ? ನಾನ್ ಊಟ ಮಾಡಿ ನಾಲ್ಕ್ ದಿನ ಆಯ್ತು ರೀ.
ನನ್ ಗಣಪ ಊಟ ಮಾಡಿ ಹದಿನೈದು ದಿನ ಆಯ್ತು ಕಣೆ.
ಗಣಪ ಗಣಪ ಗಣಪ, ನಿಮ್ಮ ಲೂಸ್ ಗಂಡನ್ ಜೊತೆ ಬಾಳಕ್ಕೆ ನನ್ಗೆ ಇಷ್ಟ ಇಲ್ಲ. ನಾನ್ ನನ್ ತವ್ರ ಮನೆಗೆ ಹೋಗ್ತೀನಿ.
ಹೋಗೆ ಹೋಗು, ನಿನ್ನ ಅವಶ್ಯಕತೆ ನನಗಿಲ್ಲ. ನನಗೆ ನನಗೆ ನನ್ ಗಣಪ ಬೇಕು. ಎಷ್ಟೇ ಎಷ್ಟೇ ಲಕ್ಷ ಖರ್ಚಾದ್ರೂ ಪರವಾಗಿಲ್ಲ, ನನ್ ಗಣಪನ ನಾನು ಬದುಸ್ಕೊಂಡೇ ಬದುಕೋತೀನಿ. ಗಣಪ, ಲೇ ಗಣಪ ಎದ್ದೇಳು. ಡಾಕ್ಟ್ರೇ, ಡಾಕ್ಟ್ರಲ್ಲಿ ಡಾಕ್ಟ್ರಲ್ಲಿ
ನಾನು ಕಣೆ ಡಾಕ್ಟ್ರು.
ಹಾ ಡಾಕ್ಟ್ರೆ ನೀನಾ? ಏನೋ ನಿನ್ ಗೆಟಪ್ಪು?
ರಾಕಿ ಬಾಯ್.
ಸರ್ ನನ್ ಮುಯ್ಯಿ ನನ್ ಮುಯ್ಯಿ.
ಏನದು ಮುಯಿ?
ಅಲ್ಲಲ್ಲ, ನನ್ ಗಣಪ ನನ್ ಗಣಪ.
Don't worry, ನಾ ಚೆಕ್ ಮಾಡ್ತೀನಿ. ಸಾರಿ, ಇವನು ಕೋಮಾಗ ಆಗ್ಬಿಟ್ಟಿದ್ದಾನೆ.
ಡಾಕ್ಟ್ರೇ ಕರ್ಕೊಂಡೋಗಿ ಕೋಮಾಗೆ.
ಎಲ್ಲಿಗೆ? ಲೇ ನನ್ ಮಗ್ನೆ, ಇವನ್ ಬದುಕೋದ್ ಕಷ್ಟ ಅಂತ ಹೇಳ್ದೆ.
ಇಲ್ಲ, ನನ್ನ ಗಣಪನ ನಾನು ಬದುಸ್ಕೊಂಡೇ ಬದುಕೋತೀನಿ, ಬದುಸ್ಕೊಂಡೇ ಬದುಕೋತೀನಿ. ಲೇ ಹೋಗು ಕಡೆ.
ನೀನು ಉಳ್ಸ್ಕೊಂತ ಇದ್ದಲ್ಲ, ನನ್ನ ಕರ್ದೆ ಬಸ್ಕ ಹೋಗ್.
ಗಣಪ, ಲೇ ಗಣಪ ಎದ್ದೇಳು.
ಮೂವತ್ತು ವರ್ಷದ ನಂತರ.
ನೀವು ಮಂಜು ಸರ್ತಾನೆ?
ಹೌದು
ಒಂದಿನ ನಿಮ್ ಮನೆಗ್ ಫಂಕ್ಷನ್ ಕರ್ದಿದ್ರಿ ತಾನೇ?
ಹೌದು
ಒಳ್ಳೆ ಊಟನೂ ಹಾಕ್ಸಿದ್ರಿ ತಾನೇ?
ಹೌದು.
ನಾನ್ ನಿಮ್ಗೊಂದ್ ವಿಷಯ ಹೇಳ್ಬೇಕಾಗಿತ್ತು.
ಲೇ ಬರ್ಕೊಳ್ಳೋ ಬರ್ಕೋ.
ಅದು ಸಾಂಬಾರಲ್ಲಿ ಉಪ್ಪೇ ಇರ್ಲಿಲ್ಲ.
ಸಾಂಬಾರಲ್ಲಿ ಉಪ್ಪಿರ್ಲಿಲ್ವಾ?
ಪಾಪ ಐನೂರು ರೂಪಾಯಿ ಮುಯ್ ಕೊಡೋಣ ಅಂತ ಇಟ್ಕೊಂಡಿದ್ದೆ, ಶಿವನ್ ಪಾದ ಸೇರ್ಕೊಬಿಟ್ಟ.